ಮುಖಂಡರೇ, ಈ ದಿವಸ ಮಾನ್ಯ ಶಾಸಕರು ಆದಂಥ SN ನಾರಾಯಣಸ್ವಾಮಿಯವರ ಸಮ್ಮುಖದಲ್ಲಿ ಎಲ್ಲ ಭೋವಿ ಕಮಿಟಿಯ ಮುಖಂಡರು ಇನ್ನೂ ಸುಮಾರು ಜನ ಬರೋರಿದ್ದಾರೆ. ಆದರೂ ಇವಾಗ ಸಾಮೂಹಿಕವಾಗಿ ಒಂದು ಸಿಂಪಲ್ಲಾಗಿ ಚಿಕ್ಕದಾಗಿ ಸೇರ್ಪಡೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ತಾಲೂಕು ಅಧ್ಯಕ್ಷ ಭೋವಿ ಜನಾಂಗದ ಎಸ್ ನಾರಾಯಣಣ್ಣವರು ಮತ್ತು ಪಾನಿಪುರ ಮಂಜುನಾಥ್ ಅಣ್ಣವರು, ಇನ್ನೂ ಮುಖಂಡರು ಇದ್ದಾರೆ, ಬರೋರು ಇದ್ದಾರೆ.
ಎಸ್ ನಾರಾಯಣ್, ಪಾನಿಪುರಿ ಸಂಘ ಮಂಜುನಾಥ್.
ಆದ್ರೂ ಎಲ್ಲ ಮುಖಂಡರು ಒಗ್ಗಟ್ಟಲ್ಲಿ ನಾವೆಲ್ಲ ಶಾಸಕರಿಗೆ ಭರವಸೆ ಕೊಟ್ಟಿದ್ದೀವಿ. ಏನಂತಂದರೆ ಮುಂದಿನ ದಿನಗಳಲ್ಲಿ ಏನೇ ಇದ್ರೂ ನಮ್ಮ ಕಾಂಗ್ರೆಸ್ ಪಕ್ಷ ಪರವಾಗಿ ಇರ್ತೀವಿ, SN ನಾರಾಯಣಸ್ವಾಮಣ್ಣವರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ನಾವು ಈ ಮುಖಾಂತರ ಎಲ್ಲರಿಗೂ ಭರವಸೆ ಕೊಡ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಈ ದಿನ ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ BV ಕೃಷ್ಣರವರ ಮತ್ತು ಬಂಗಾರಪೇಟೆ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಗೋವಿಂದನವರ ಒಂದು ಮುಖಂಡತ್ವದಲ್ಲಿ ಬಂಗಾರಪೇಟೆ ತಾಲೂಕಿನ ಬೋವಿ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್ ನಾರಾಯಣಪ್ಪನವರು ಮತ್ತು ಪಾನಿಪುರಿ ಮಾಲೀಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರು ಮತ್ತು ಬೋವಿ ಸಮಾಜದ ಅನೇಕ ಮುಖಂಡರು ಇವತ್ತು BJP JDS ಅನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಿಂದೆ ಕೂಡ ಬಹಳ ವರ್ಷಗಳಿಂದ ಕೂಡ ಸಿ ವೆಂಕಟೇಶಪ್ಪನವರು MLA ಆಗಿದ್ದಲಾಗಾಯಿತು. ಸುಮಾರು 40 ವರ್ಷಗಳಿಂದ ಕೂಡ ಬೋವಿ ಸಮಾಜ ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ತಾ ಇತ್ತು. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಕೂಡ ಬೋವಿ ಸಮಾಜವನ್ನು ಯಾವತ್ತೂ ಬಿಟ್ಕೊಟ್ಟಿರಲಿಲ್ಲ. ಅನೇಕ ಕಾರಣಗಳಾಗಿರ್ಬೋದು, ಮಧ್ಯದಲ್ಲಿ ಅನೇಕ ಕಮ್ಯುನಿಕೇಷನ್ ಗ್ಯಾಪ್ ಅಂತೇನು ಹೇಳ್ತೀವಿ, ಆದ್ದರಿಂದ ಅನೇಕ ಏರುಪೇರುಗಳಾಗಿದ್ದರೂ ಕೂಡ ಮತ್ತೆ ಈ ಬೋವಿ ಸಮಾಜದ ಮುಖಂಡರು ಇವತ್ತು ನಮ್ಮ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಮತ್ತು ಮಾಜಿ ಜಿಲ್ಲಾ ಸದಸ್ಯರಾಗಿರ್ತಕ್ಕಂಥ BV ಕೃಷ್ಣರವರ ಸಮ್ಮುಖದಲ್ಲಿ ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಸಮಾವೇಶವನ್ನು ಮಾಡಿ ನಾವೆಲ್ಲ ಬೋವಿ ಸಮಾಜದ ಮುಖಂಡರು ಕೂಡ ಬರ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನನಗೆ ಕಸಬದಲ್ಲಿ ಕೂಡ ಹನುಮಂತರಾಯನ ನಾಯಕರಳ್ಳಿ, ಮಾವಳ್ಳಿ, ಮಾರ್ಗಿ ಭಾಗದ ಮುಖಂಡರು ಕೂಡ ನನಗೆ ಮಾತು ಕೊಟ್ಟಿದ್ದಾರೆ, ಅಣ್ಣ ನಾವು ಒಂದು ದಿವಸ ಬರ್ತೀವಿ ಅಂತ. ನಾನು ಬರ್ತಕ್ಕಂಥವನ್ನ ಆತ್ಮೀಯ ಸ್ವಾಗತ ಮಾಡ್ತೀನಿ. ಯಾಕಂದರೆ ಇವತ್ತು ಯಾರಿಗೂ ಶಾಶ್ವತ ಅಲ್ಲ ರಾಜಕಾರಣದಲ್ಲಿ. ನಾವು ಕೂಡ ಜಾತಿ ಜಾತಿಗಳನ್ನು ಬೆಳೆಸ್ಕೊಂಡು ದ್ವೇಷ ಬೆಳೆಸ್ಕೊಂಡು ಹೋದರೆ ಅದು ಕೊನೆ ಆಗೋದಿಲ್ಲ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಪಕ್ಷಕ್ಕೆ ಯಾವುದೇ ಜಾತಿಯ ಮುಖಂಡರು ಯಾವುದೇ ನಾಯಕರು ಬಂದಾಗ ನಾವು ಆತ್ಮೀಯವಾಗಿ ಅವರೆಲ್ಲರೂ ಸ್ವಾಗತ ಮಾಡ್ತೀವಿ. ಇವತ್ತು ಇವರೆಲ್ಲ ಬಂದಿದ್ದಾರೆ, ಖಂಡಿತ ಕೂಡ ನಿಮ್ಮನ್ನೆಲ್ಲ ಮುಂದೆ ಒಟ್ಟಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತೇನೆ. ಸರ್ಕಾರ ಸೌಲಭ್ಯ ಆಗ್ಬೋದು, ಇನ್ನು ಯಾವುದೇ ಸೌಲಭ್ಯಗಳು ನನ್ನ ಕಡೆಯಿಂದ ಆಗಬೇಕಾದ್ರೆ ನಿಸ್ಸಂಕೋಚವಾಗಿ ಬನ್ನಿ, ನಿಮ್ಮ ಕೆಲಸಗಳನ್ನು ಮಾಡ್ಕೊಂಡೋಗಿ. ಸದಾ ಕಾಲ ಕೂಡ ನಾನು ಎಲ್ಲ ಸಮುದಾಯದ ಬಗ್ಗೆ ಇರ್ತೀನಿ. ನಿಮ್ಮನ್ನು ಕೂಡ ಇವತ್ತೇನು ವಿಶ್ವಾಸವಿಟ್ಟು ಪಕ್ಷ ಸೇರ್ಪಡೆಯಾಗಿದ್ದೀರಿ, ನಿಮ್ಮನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಇವತ್ತೇನು ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತೀನಿ.